ಅನ್ಯಾಯ ಮಾಡುತ್ತಿರುವ ಮಹಾನಗರ ಪಾಲಿಕೆಗೆ.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ಭೇಟಿ ನೀಡಿದ ಶ್ರೀ ಹರೀಶ ಗುಂಟಾಲ್ ಅವರ ಸದಸ್ಯರು ಸೇರಿದಂತೆ ಮನವಿ ಸಲ್ಲಿಸಿ ಮಾತನಾಡಿದರು. ವಿಷಯದಂತೆ ಸಾಮಾಜಿಕ ಕಳಕಳಿ ಉದ್ದೇಶಗಳನ್ನು ಹೊಂದಿದ ನಮ್ಮ ಸಂಘಟನೆಯು ತಮ್ಮ ಗಮನಕ್ಕೆ ತರುವ ವಿಷಯವೇನೆಂದರೆ, ಸದರಿ ನವನಗರದಲ್ಲಿ ಖಾಯಂ ಪೌರಕಾರ್ಮಿಕರಿಗೆ ಸನ್ ಎರಡು ಸಾವಿರದ ಹದಿನಾರು ರಿಂದ ಎರಡು ಸಾವಿರದ ಹದಿನೇಳು ರಲ್ಲಿ ಹಂಚಿಕೆ ಮಾಡಲಾದ ನಿವೇಶನಗಳಿಗೆ ಮೂಲಭೂತ ಸೌಲಭ್ಯಗಳು ಇಲ್ಲದಂತಾಗಿದೆ. ಸೌಲಭ್ಯಗಳು ನೀಡಲು ಈ ಕೆಳಗಿನಂತೆ ಇವೆ. ಒಂದು, ಓಡಾಡಲು ರಸ್ತೆಗಳು ಸರಿಯಾಗಿ ಇರುವುದಿಲ್ಲ. ಎರಡು, ಕುಡಿಯಲು ನೀರಿನ ವ್ಯವಸ್ಥೆ ಇರುವುದಿಲ್ಲ. ಮೂರು, ವಿದ್ಯುತ್ ಸೌಕರ್ಯ ಇರುವುದಿಲ್ಲ. ನಾಲ್ಕು, ಮಹಾನಗರ ಪಾಲಿಕೆಯಿಂದ ಹಕ್ಕುಪತ್ರ ನೀಡಿದ್ದು ಅದನ್ನು ಖರೀದಿ ನೋಂದು ಮಾಡಿಕೊಡಬೇಕು. ಐದು, ಒಟ್ಟು ನೂರ ಇಪ್ಪತ್ತೆರಡು ನಿವೇಶನಗಳು ಸುಮಾರು ಹದಿನಾಲ್ಕು ಮನೆಗಳಿಗೆ ಪಾಲಿಕೆಯಿಂದ ಅನುದಾನ ನೀಡಲಾಗಿದೆ. ಇನ್ನುಳಿದ ಮನೆಗಳಿಗೆ ಪಾಲಿಕೆಯಿಂದ ಅನುದಾನ ನೀಡಬೇಕು. ಹೀಗೆ ಹಲವಾರು ಸಮಸ್ಯೆಗಳ ಬಗ್ಗೆ ವರ್ಷದ ಹಿಂದೆ ನಮ್ಮ ಸಂಘಟನೆಯಿಂದ ಮಹಾನಗರ ಪಾಲಿಕೆಗೆ ಮನವಿ ಮಾಡಿದ್ದರೂ ಇನ್ನೂ ಅದರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿಲ್ಲ. ಆದ್ದರಿಂದ ಮಹಾನಗರ ಪಾಲಿಕೆಯ ಖಾಯಂ ಪೌರಕಾರ್ಮಿಕರಿಗೆ ಅನ್ವಯವಾಗುತ್ತಿದೆ. ಆದ್ದರಿಂದ ತಾವುಗಳು ಇನ್ನೂ ಒಂದು ತಿಂಗಳ ಒಳಗಾಗಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸದಿದ್ದರೆ ಹುಬ್ಬಳ್ಳಿ ಧಾರವಾಡ ಎಲ್ಲಾ ಸಂಘಟನೆಗಳು ಜೊತೆಗೂಡಿ ಪಾಲಿಕೆ ಎದುರುಗಡೆ ಬೀದಿಗಿಳಿದು ಉಗ್ರವಾದ ಹೋರಾಟವನ್ನು ಮಾಡಲು ಅನಿವಾರ್ಯವಾಗುತ್ತದೆ ಎಂದು ನಮ್ಮ ಸಂಘಟನೆಯಿಂದ ಎಚ್ಚರಿಕೆ ನೀಡುತ್ತಿದ್ದೇವೆ. ಆದ್ದರಿಂದ ತಾವುಗಳು ಶೀಘ್ರವಾಗಿ ಅಲ್ಲಿನ ಸಮಸ್ಯೆಗಳನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕೆಂದು ನಮ್ಮ ಸಂಘಟನೆಯ ವತಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಹರೀಶ ಎಂ ಗುಂಟ್ರಾಳ್, ರಮೇಶ ಹಿರೇಮನಿ, ಗುರುನಾಥ ಮೊರಬದ್, ರವಿ ಬೇತಾಪಲ್ಲಿ, ಗೌಡಪ್ಪ ಪೊಲೀಸ್ ಪಾಟೀಲ, ಪರಶುರಾಮ್ ಛಲವಾದಿ, ಬಸವರಾಜ್ ನಾಗಲಾಪುರ್, ಶ್ರೀನಿವಾಸ್ ಬೆಳ್ಡುಣಿ, ಅಜ್ಹರ್ ಮುಲ್ಲಾ, ವಿನೋದ್ ಸಿದ್ದಾಪುರ, ನಿಯಾಜ್ ಬೆಪಾರಿ, ಮಮತಾ ಬಳವಂಕರ್, ಶಂಕರ್ ಕಟ್ಟಿಮನಿ, ಮಂಜು ಛಲವಾದಿ, ಮುಜಾಫರ್ ಬಹದ್ದೂರ್, ಸಂತೋಷ ನಿರೂಮನಿ, ರೇಣುಕಾ ಮಡಿವಾಳರ, ಗೋವಿಂದ್ ಬಂದಮಿಂದಪಲ್ಲಿ, ಮಂಜು ಗೌಡರ್, ಕಮಲಮ್ಮ ಗುರಗುಂಟಿ, ಓಬಳಮ್ಮ ಮರ್ತಾಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
Yeah.